ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕಾಂಗ್ರೆಸ್ ರಾಷ್ಟ್ರೀಯ ಪಕ್ಷ, ಒಂದು ಕಾಲದಲ್ಲಿ ಇಡೀ ದೇಶವನ್ನ ಆಳ್ತಾ ಇದ್ದಂತಹ ಪಕ್ಷ. ಸದ್ಯ ಕಾಂಗ್ರೆಸ್ ಪಕ್ಷದ ಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಇಡೀ ದೇಶದಲ್ಲಿ ಬಿಜೆಪಿ ಬರೋಬ್ಬರಿ 21 ರಾಜ್ಯದಲ್ಲಿ ಅಧಿಕಾರದಲ್ಲಿದೆ. 14 ರಾಜ್ಯದಲ್ಲಿ ಸ್ವತಂತ್ರವಾಗಿ, 7 ರಾಜ್ಯದಲ್ಲಿ ಮಿತ್ರ ಪಕ್ಷಗಳ ಜೊತೆಗೆ ಸರ್ಕಾರವನ್ನ ರಚನೆ ಮಾಡಿದೆ. ರಾಷ್ಟ್ರೀಯ ಪಕ್ಷವಾಗಿರುವಂತಹ, ಅತ್ಯಂತ ಹಳೆಯ ಪಕ್ಷವಾಗಿರುವಂತಹ ಕಾಂಗ್ರೆಸ್ ದೇಶದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಅಧಿಕಾರದಲ್ಲಿರೋದು ಕೇವಲ 3 ರಾಜ್ಯಗಳಲ್ಲಿ. ಹಿಮಾಚಲ ಪ್ರದೇಶ, ಇತ್ತ ದಕ್ಷಿಣದಲ್ಲಿ ತೆಲಂಗಾಣ, ಅದೇ ರೀತಿಯಾಗಿ ಕರ್ನಾಟಕ, ಜೊತೆಗೆ ಇನ್ನೊಂದೆರಡು ರಾಜ್ಯಗಳಲ್ಲಿ ಮೈತ್ರಿ ಪಕ್ಷಗಳ ಜೊತೆಗೆ ಅಧಿಕಾರದಲ್ಲಿದೆ. ಜಾರ್ಖಂಡ್ ಅಲ್ಲಿ JMM ಜೊತೆಗೆ, ಇತ್ತ ತಮಿಳುನಾಡಿಗೆ ಬಂದ್ರೆ DMK ಜೊತೆಗೆ ಅವರು ಅಧಿಕಾರವನ್ನು ನಡೆಸ್ತಾ ಇದ್ದಾರೆ. ಉಳಿದಂತೆ ಅಧಿಕಾರದಲ್ಲಿ ಇದ್ದಂತ ರಾಜ್ಯವನ್ನ ಕಳ್ಕೊಳ್ತಾ ಇದೆ. ಹೊಸದಾಗಿ ಯಾವುದೇ ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ ಅಧಿಕಾರಕ್ಕೆ ಏರೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ದೆಹಲಿಯಲ್ಲಂತೂ ಹ್ಯಾಟ್ರಿಕ್ ಶೂನ್ಯ ಸಾಧನೆಯನ್ನ ಕಾಂಗ್ರೆಸ್ ಮಾಡಿದೆ. ಇದಕ್ಕೆ ಕಾರಣ ಏನು ಅಂತ ನಾವು ಪಟ್ಟಿ ಮಾಡ್ತಾ ಹೋದಾಗ ಸಾಕಷ್ಟು ವಿಚಾರಗಳು ಸಿಗ್ತಾ ಹೋಗುತ್ತೆ. ಅದರಲ್ಲಿ ಒಂದು ಕಾರಣ ಏನಪ್ಪಾ ಅಂದ್ರೆ, ನಾನಿವತ್ತು ಹೇಳ್ತಾ ಇದ್ದೀನಲ್ಲ, ಅದು ಒಂದು ಕಾರಣ. ಏನು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಯಾಕೆ ಕಾಂಗ್ರೆಸ್ ಪಕ್ಷದ ಸ್ಥಿತಿ ಹೀಗಾಗ್ತಿದೆ, ಅಥವಾ ಜನರ ನಂಬಿಕೆಯನ್ನ ಯಾವ ಕಾರಣಕ್ಕಾಗಿ ಕಳೆದುಕೊಳ್ತಾ ಇದೆ, ಅಥವಾ ಜನರಿಂದ ಯಾಕೆ ಕಾಂಗ್ರೆಸ್ ಪಕ್ಷ ದೂರ ಆಗ್ತಿದೆ, ಅಥವಾ ಜನರೇ ಬೇಡ ನೀವು ದೂರ ಇರಿ ಎನ್ನುವಂತಹ ರೀತಿಯಲ್ಲಿ ದೂರ ತಳ್ತಿದ್ದಾರೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಬಂಧುಗಳೇ, ಇತ್ತೀಚೆಗಷ್ಟೇ AICC ಅಧ್ಯಕ್ಷರಾಗಿರುವಂತಹ Mallikarjuna Kharge ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಸದ್ಯ ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ, ರಾಜಕೀಯವಾಗಿ ಎಲ್ಲಾ ರೀತಿಯಲ್ಲೂ ಕೂಡ ಬಹಳ ಚರ್ಚೆ ಆಗ್ತಿರೋದು ಮಹಾಕುಂಭ ಮೇಳಕ್ಕೆ ಸಂಬಂಧಪಟ್ಟ ಹಾಗೆ. ನಾನಾ ರೀತಿಯಾದಂತಹ ಬೆಳವಣಿಗೆಯೂ ಕೂಡ ಆಯ್ತು. ಮಹಾಕುಂಭ ಮೇಳದ ವಿಚಾರದಲ್ಲಿ ಕಾಲ್ ತುಳಿತ ಆಯ್ತು, ಸಾಕಷ್ಟು ಮಂದಿ ಪ್ರಾಣ ಕಳ್ಕೊಂಡ್ರು, ನಾನಾ ರೀತಿಯಾದಂತಹ ಡೆವಲಪ್ಮೆಂಟ್ಸ್ ಆಗಿತ್ತು, ನಿಮ್ಮೆಲ್ಲರಿಗೂ ಕೂಡ ಗೊತ್ತು. ಅದರ ನಡುವೆಯೂ ಕೂಡ ಕೋಟ್ಯಾಂತರ ಭಕ್ತರು ಮಹಾಕುಂಭ ಮೇಳಕ್ಕೆ ಹೋಗಿ ಅಲ್ಲಿ ಪುಣ್ಯ ಸ್ನಾನವನ್ನ ಮಾಡ್ತಿದ್ದಾರೆ. ಅದು ಅವರವರ ನಂಬಿಕೆ, ಅವರವರ ಭಕ್ತಿ, ಅವರವರ ಭಾವ. ಅದನ್ನ ಪ್ರಶ್ನೆ ಮಾಡುವಂತ ಹಕ್ಕು ಯಾರಿಗೂ ಕೂಡ ಇರೋದಿಲ್ಲ. ಯಾಕಂದ್ರೆ ಇನ್ನೊಬ್ಬರ ನಂಬಿಕೆಯನ್ನ ಘಾಸಿ ಮಾಡೋದಾಗ್ಲಿ, ಇನ್ನೊಬ್ಬರ ನಂಬಿಕೆಯನ್ನ ನಾವು ತಿವಿಯೋದಾಗ್ಲಿ ಅಂತಹ ಕೆಲಸವನ್ನ ಯಾರೂ ಕೂಡ ಮಾಡೋದಕ್ಕೆ ಹೋಗಬಾರ್ದು. ಇದರ ನಡುವೆ AICC ಅಧ್ಯಕ್ಷರಾಗಿರುವಂತಹ Mallikarjuna Kharge ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಈ ಅಮಿತ್ ಶಾ ಸೇರಿದಂತೆ ಬಿಜೆಪಿ ನಾಯಕರು, ಮೋದಿ ಸೇರಿದಂತೆ ಬಿಜೆಪಿ ನಾಯಕರು ಅಲ್ಲಿ ಪುಣ್ಯ ಸ್ನಾನವನ್ನ ಮಾಡೋದಕ್ಕೆ ಹೋದ್ರಲ್ಲ, ಆ ವಿಚಾರವನ್ನ ಪ್ರಸ್ತಾಪ ಮಾಡಿ Mallikarjun Kharge ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಅದೇನು ಅಂದ್ರೆ, ಈ ಮಹಾಕುಂಭ ಮೇಳದಲ್ಲಿ ಅಥವಾ ಗಂಗೆಯಲ್ಲಿ ಬಂದು ಪುಣ್ಯ ಸ್ನಾನ ಮಾಡೋದ್ರಿಂದ ಬಡತನ ನಿವಾರಣೆ ಆಗಿಬಿಡುತ್ತಾ ಅಥವಾ ಜನರ ಹೊಟ್ಟೆ ತುಂಬಿ ಬಿಡುತ್ತಾ ಎನ್ನುವ ರೀತಿಯಲ್ಲಿ ಪ್ರಶ್ನೆಯನ್ನ ಮಾಡಿದ್ರು. ಜೊತೆಗೆ ಕೂಲಿ ಕಾರ್ಮಿಕರು, ಶ್ರಮಿಕ ವರ್ಗ ಇವರೆಲ್ಲರೂ ಕೂಡ ಕಷ್ಟದಲ್ಲಿದ್ದಾರೆ, ಹಾಗೆ ಹೇಗೆ ಎನ್ನುವಂತ ಒಂದಷ್ಟು ವಿಚಾರವನ್ನು ಕೂಡ ಹೇಳಿದ್ರು. ಅದಾದ ಬಳಿಕ ಬಿಜೆಪಿ ನಾಯಕರು ಸ್ಪರ್ಧೆಗೆ ಇಳಿದವರಂತೆ ನಾ ಮುಂದು ತಾ ಮುಂದು ಅಂತ ಹೇಳಿ ಪುಣ್ಯಸ್ನಾನವನ್ನ ಮಾಡ್ತಿದ್ದಾರೆ, ಕ್ಯಾಮ್ರಾಗೆ ಪೋಸ್ ಕೊಡ್ತಾ ಇದ್ದಾರೆ, ಟಿವಿಯಲ್ಲಿ ಅಥವಾ ಕ್ಯಾಮ್ರಾದಲ್ಲಿ ಬಹಳ ಚೆನ್ನಾಗಿ ಬರುವವರೆಗೂ ಕೂಡ ಅವರು ಮಿಂದೇಳ್ತಿದ್ದಾರೆ ಎನ್ನುವ ರೀತಿಯಲ್ಲಿ Mallikarjuna Kharge ಹೇಳಿಕೆಯನ್ನು ಕೊಟ್ಟರು. ಆ ಹೇಳಿಕೆ ನಾನಾ ರೀತಿಯಲ್ಲಿ ಚರ್ಚೆಗೆ ಗ್ರಾಸವಾಯಿತು, ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಅದರ ಬೆನ್ನಲ್ಲೇ ಇದೀಗ AICC ಅಧ್ಯಕ್ಷರಿಗೆ KPCC ಅಧ್ಯಕ್ಷರಾಗಿರುವಂತಹ, ಹಾಗೆ ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಕರೆಸಿಕೊಳ್ತಾ ಇರುವಂತಹ, ಸದ್ಯ ಹಾಲಿ ಉಪಮುಖ್ಯಮಂತ್ರಿ ಆಗಿರುವಂತಹ DK shivakumar ಸೆಡ್ಡನ್ನ ಹೊಡೆದಿದ್ದಾರೆ ಅಥವಾ ತಿರುಗೇಟನ್ನ ಕೊಟ್ಟುಬಿಟ್ಟಿದ್ದಾರೆ. Mallikarjuna Kharge ಅವರು ಹೇಳ್ತಿದ್ದಾರೆ, ಏನು ಬಡತನ ನಿವಾರಣೆ ಆಗುತ್ತಾ ಅಥವಾ ಹೊಟ್ಟೆ ತುಂಬುತ್ತಾ ಎನ್ನುವ ರೀತಿಯಲ್ಲಿ, ಜೊತೆಗೆ ಕ್ಯಾಮ್ರಾಗೆ ಪೋಸ್ಟ್ ಕೊಡೋದಕ್ಕೆ ಪುಣ್ಯಸ್ನಾನ ಮಾಡ್ತಿದ್ದಾರೆ ಎನ್ನುವ ರೀತಿಯಲ್ಲಿ ಇತ್ತ ಆ ರೀತಿಯಾಗಿ ಹೇಳಿಕೆಯನ್ನ ಕೊಟ್ರೆ, ಅವರದ್ದೇ ಪಕ್ಷದ DK shivakumar ಹೋಗಿ ಇದೀಗ ಅದೇ ತ್ರಿವೇಣಿ ಸಂಗಮದಲ್ಲಿ ಇವತ್ತು ಪುಣ್ಯ ಸ್ನಾನವನ್ನ ಮಾಡಿದ್ದಾರೆ. ಸಾಧು ಸಂತರನ್ನ ಭೇಟಿಯಾಗಿದ್ದಾರೆ, ಆಧ್ಯಾತ್ಮಕ್ಕೆ ಸಂಬಂಧಪಟ್ಟ ಒಂದಷ್ಟು ಹೊತ್ತುಗಳ ಕಾಲ ಚರ್ಚೆ ನಡೆಸಿದ್ದಾರೆ. ಜೊತೆಗೆ ಅಲ್ಲಿ ಬೇರೆ ಬೇರೆ ಸ್ಥಳಗಳಿಗೂ ಕೂಡ ಭೇಟಿ ಕೊಟ್ಟಿದ್ದಾರೆ. ಟ್ವಿಟರ್ನಲ್ಲಿ ಕುಂಭಮೇಳವನ್ನ ಹಾಡಿ ಹೊಗಳಿ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಕುಂಭಮೇಳಕ್ಕೆ ಹೋಗೋಕ್ಕೂ ಮುನ್ನವೂ ಕೂಡ ಮಾಧ್ಯಮಗಳ ಜೊತೆ ಮಾತಾಡುವಾಗ ನಮ್ಮ ಧರ್ಮ, ನಮ್ಮ ನಂಬಿಕೆ, ಆ ನಂಬಿಕೆಯನ್ನ ಯಾರು ಕೂಡ ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದಕ್ಕಿಂತಲೂ ಬಹಳ ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ, ಇದೀಗ ಮೈಸೂರಿನಲ್ಲೂ ಕೂಡ ಕುಂಭಮೇಳ ನಡೀತಾ ಇದೆ, ನಮ್ಮ ರಾಜ್ಯದಲ್ಲೂ ಕೂಡ ಕುಂಭಮೇಳ ನಡೀತಾ ಇದೆ. ರಾಜ್ಯ ಸರ್ಕಾರ ಅದಕ್ಕೆ ಬೇಕಾದಂತ ತಯಾರಿಯನ್ನ ಕೂಡ ಮಾಡಿಕೊಳ್ತಾ ಇದೆ. ಇಂಥದ್ದೊಂದು ಬೆಳವಣಿಗೆ ಇದೀಗ ಕಾಂಗ್ರೆಸ್ ಪಕ್ಷದಲ್ಲಿ ಆಗ್ಬಿಟ್ಟಿದೆ. ಅಂದ್ರೆ ಒಂದು ಕಡೆಯಿಂದ Mallikarjun Kharge ಅವರ ಸ್ಟೇಟ್ಮೆಂಟ್ ಬಂತು ಅಂದ್ರೆ ಅದು ಕಾಂಗ್ರೆಸ್ನ ಸ್ಟೇಟ್ಮೆಂಟ್ ಅಂತ ಕರೆಸ್ಕೊಳ್ಳುತ್ತೆ. ಈಗ ಒಂದು ಸ್ಥಾನದಲ್ಲಿ ಇದ್ದೀವಿ ಅಂದಾಗ ಅಲ್ಲಿ ವೈಯಕ್ತಿಕವಾದಂತ ಹೇಳಿಕೆ, ವೈಯಕ್ತಿಕವಾದಂತ ಅಭಿಪ್ರಾಯ ಅಂತ ಇರೋದಿಲ್ಲ. AICC ಅಧ್ಯಕ್ಷರು ಅಂದಾಗ ಇಡೀ ಕಾಂಗ್ರೆಸ್ ಪಕ್ಷದ ಅಭಿಪ್ರಾಯ ಅಥವಾ ಇಡೀ ಕಾಂಗ್ರೆಸ್ ಪಕ್ಷದ ಹೇಳಿಕೆ ಅಂತ ಅನ್ಸ್ಕೊಳ್ಳುತ್ತೆ. ಒಂದು ಕಡೆಯಿಂದ ಹಾಗ ಅನ್ಸ್ಕೊಳ್ತಾ ಇದೆ Mallikarjuna Kharge ಅವರ ಹೇಳಿಕೆ. ಆದ್ರೆ ಇತ್ತ DK shivakumar ಅವರು ಇದೀಗ ಹೋಗಿ Mallikarjuna Kharge ಅವರಿಗೆ ಸೆಡ್ಡು ಹೊಡೆಯುವ ರೀತಿಯಲ್ಲಿ ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದು ಬಂದಿದ್ದಾರೆ. ಅವರು ಕೂಡ ಒಂದಷ್ಟು ವಿಡಿಯೋ ಗಿಡಿಯೋಗಳೆಲ್ಲವೂ ಕೂಡ ವೈರಲ್ ಆಗ್ತಾ ಇದೆ. ಇದೀಗ Mallikarjuna Kharge ಅವರು ಇದಕ್ಕೆ ಯಾವ ರೀತಿಯಾಗಿ ಉತ್ತರವನ್ನ ಕೊಡ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಒಂದು, Mallikarjuna Kharge ಅವರು DK shivakumar ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಬೇಕು. ನೋಡಿ, ನಮ್ಮ ಪಕ್ಷ ಇಂಥದ್ದೊಂದು ನಿಲುವನ್ನ ತಾಳಿತ್ತು ಅಥವಾ ಇಂಥದ್ದೊಂದು ನಿರ್ಧಾರವನ್ನ ತೆಗೆದುಕೊಂಡಿತ್ತು, ಅದಕ್ಕೆ ತದ್ವಿರುದ್ಧ ಎನ್ನುವ ರೀತಿಯಲ್ಲಿ DK shivakumar ಅವರು ಹೀಗೆ ಹೋಗಿಬಿಟ್ರು ಅಂತ. ಇಲ್ಲ ಅಂತಂದ್ರೆ Mallikarjuna Kharge ಅವರು, ಇಲ್ಲ ನಾವೆಲ್ಲ ಸ್ಟೇಟ್ಮೆಂಟ್ ಕೊಡೋದು ಯಾವುದೋ ಒಂದು ಸಮುದಾಯವನ್ನ ಓಲೈಸುವಂತ ಉದ್ದೇಶದಿಂದ, ಯಾರನ್ನು ಮೆಚ್ಚಿಸುವಂತ ಉದ್ದೇಶದಿಂದ, ನಾವು ಎದುರುಗಡೆ ಮಾತ್ರ ಹಾಗಿರ್ತೀವಿ, ನಾವು ಒಳಗಡೆ ಹಾಗಿಲ್ಲ ಎನ್ನುವ ರೀತಿಯಲ್ಲಿ ಸಾರ್ವಜನಿಕವಾಗಿ Mallikarjuna Kharge ಅವರು ಒಪ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಇದು ಕಾಂಗ್ರೆಸ್ ಪಕ್ಷದ ಏನನ್ನಬಹುದು, ಬೂಟಾಟಿಕೆಯೋ ಅಥವಾ ಇನ್ನೊಂದನ್ನು ಬಟಾಬೈಲು ಮಾಡಿದೆ ಅಥವಾ ಬಹಿರಂಗಗೊಳಿಸಿದೆ ಎನ್ನುವ ರೀತಿಯಲ್ಲಿ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಂದು ಕಡೆಯಿಂದ ಅವ್ರು ಹಾಗೆ ಹೇಳ್ತಾರೆ, ಒಂದು ಕಡೆಯಿಂದ DK shivakumar ಹೀಗೆ ಹೋಗಿದ್ದಾರೆ. ಅಂದ್ರೆ Mallikarjun Kharge ಅವರು ಹೇಳಿದ್ರಲ್ಲ, ಕ್ಯಾಮ್ರಾ ಪೋಸ್ ಕೊಡಕ್ ಹೋಗ್ತಾರೆ, ಟಿವಿಲಿ ಚೆನ್ನಾಗಿ ಬರೋದ್ರೊಳಗೆ ಮಿಂದೆ ಹೇಳ್ತಾರೆ ಅಂತ. ಹಂಗಾದ್ರೆ DK shivakumar ಹಾಗೆ ಮಾಡಿದ್ರ? ಒಂದು ಕೂಡ ಅರ್ಥ ಆಗ್ತಾ ಇಲ್ಲ. ಯಾಕೆ ಈ ಎಲ್ಲ ವಿಚಾರವನ್ನ ಪ್ರಸ್ತಾಪ ಮಾಡಿದೆ ಅಂದ್ರೆ, ಇದು ಬಿಡಿ, DK shivakumar ಅವ್ರಿಗೆ ಬಿಟ್ಟ ವಿಚಾರ, ಅವರ ನಂಬಿಕೆ, ಅವರ ಭಕ್ತಿ, ಅವರ ಭಾವ, ಅದು ಅವರ ವೈಯಕ್ತಿಕವಾದಂಥ ವಿಚಾರ.
ಅದನ್ನ ನಾವು ಟೀಕೆ ಮಾಡೋದಕ್ಕಾಗ್ಲಿ ಇನ್ನೊಂದು ಮಾಡೋದಕ್ಕಾಗ್ಲಿ ಸಾಧ್ಯ ಆಗೋದಿಲ್ಲ. ಆದ್ರೆ ಇಲ್ಲಿ ಪ್ರಚಾರ ನಾನಿಲ್ಲಿ ಪ್ರಸ್ತಾಪ ಮಾಡ್ತಿರೋದು ಯಾವ ಕಾರಣಕ್ಕಾಗಿ ಅಂದ್ರೆ, Mallikarjuna Kharge ಅವರ ಆ ಮನಸ್ಥಿತಿಗೆ ಸಂಬಂಧಪಟ್ಟ ಹಾಗೆ, ಅಥವಾ Mallikarjuna Kharge ಸೇರಿದಂತೆ ಒಂದಷ್ಟು ಕಾಂಗ್ರೆಸ್ನ ನಾಯಕರು ಜೊತೆಗೆ INDA ಬ್ಲಾಕ್ನಲ್ಲಿ ಇರುವಂತವರ ಒಂದಷ್ಟು ಮನಸ್ಥಿತಿ ಅಥವಾ ಸಾರ್ವಜನಿಕವಾಗಿ ಕಾಣಿಸ್ಕೊಳ್ಳೋದು ಅವರ ಅದೇ ರೀತಿಯಲ್ಲಿ ಅಂದ್ರೆ ಬಹಳ ಸ್ಪಷ್ಟವಾಗಿ ಗೋಚರ ಆಗತ್ತೆ ಅವ್ರು ಯಾವ ರೀತಿಯಲ್ಲಿ ಕಾಣಿಸ್ಕೊಳ್ತಾರೆ ಅಂತ. ಅಂದ್ರೆ ಒಂದು ಸಮುದಾಯವನ್ನ ಓಲೈಸಬೇಕು, ಒಂದು ಸಮುದಾಯದ ವೋಟ್ ಬ್ಯಾಂಕ್ ಅನ್ನ ಪೂರ್ಣ ಪ್ರಮಾಣದಲ್ಲಿ ಪಡಿಬೇಕು, ಒಂದು ಸಮುದಾಯವನ್ನ ಮೆಚ್ಚಿಸಬೇಕು ಎನ್ನುವಂತ ಒಂದೇ ಒಂದು ಉದ್ದೇಶದಿಂದ ಇನ್ನೊಂದ್ಯಾವ ಸಮುದಾಯದ ಭಾವನೆಗೆ, ಇನ್ನೊಂದು ಸಮುದಾಯದ ನಂಬಿಕೆಯನ್ನ ಪ್ರಶ್ನೆ ಮಾಡೋದು ಅಥವಾ ಅವರನ್ನ ಘಾಸಿಗೊಳಿಸೋದು ಯಾವುದಕ್ಕೂ ಕೂಡ ಹಿಂದೆ ಮುಂದೆ ನೋಡೋದಿಲ್ಲ. ಯಾಕಿಂತಹ ಮನಸ್ಥಿತಿ ಅನ್ನೋದು ಅರ್ಥ ಆಗ್ತಿಲ್ಲ. ಕಾಂಗ್ರೆಸ್ ಯಾಕೆ ಜನರಿಂದ ದೂರ ಆಗ್ತಾ ಇದೆ, ಜನರ ವಿಶ್ವಾಸವನ್ನ ಕಳ್ಕೊಳ್ತಿದೆ, ಜನರ ನಂಬಿಕೆಯನ್ನ ಕಳ್ಕೊಳ್ತಿದೆ ಅಂದ್ರೆ ಇದೇ ಪ್ರಮುಖವಾದಂತ ಕಾರಣ. ಯಾಕಂದ್ರೆ ನಮ್ಮ ದೇಶ ಜಾತ್ಯತೀತ ಭಾವವನ್ನ ಹೊಂದಿರುವಂತ ರಾಷ್ಟ್ರ. ಅನೇಕ ಜಾತಿಗಳಿವೆ, ಅನೇಕ ಧರ್ಮಗಳಿವೆ, ನಮ್ಮಲ್ಲಿ ಬೇರೆ ಬೇರೆ ಭೌಗೋಳಿಕ ಪ್ರದೇಶಗಳಿದ್ದಾವೆ. ವಿವಿಧತೆಯಲ್ಲಿ ಏಕತೆ ಅಂತ ಹೇಳಿ ಕರಿತೀವಿ. ಪ್ರತಿ ಧರ್ಮದವರ ನಂಬಿಕೆಯನ್ನ ಗೌರವಿಸಬೇಕು, ಪ್ರತಿ ಧರ್ಮದವರ ಭಾವವನ್ನ ಗೌರವಿಸಬೇಕಾಗತ್ತೆ. ಇನ್ನೊಬ್ಬರ ಆ ನಂಬಿಕೆಯನ್ನ ಘಾಸಿಗೊಳಿಸೋದು, ಇನ್ನೊಬ್ಬರ ನಂಬಿಕೆಯನ್ನ ಪ್ರಶ್ನೆ ಮಾಡೋದು, ಇದನ್ನ ಮಾಡೋದಕ್ಕೆ ಯಾರು ಕೂಡ ಹೋಗಬಾರ್ದು. ಆದ್ರೆ Mallikarjuna Kharge ಅಂತ ನಾಯಕರು ಆರಾಮಾಗಿ ಮಾಡ್ಬಿಡ್ತಾರೆ. ಯಾಕಿಂತ ಮನಸ್ಥಿತಿ ಅನ್ನೋದು ಅರ್ಥ ಆಗೋದಿಲ್ಲ. ಅದೇ ಮೆಕ್ಕಾದ ಹಜ್ ಯಾತ್ರೆಗೆ ಸಂಬಂಧಪಟ್ಟಾಗ ಇವರು ಪ್ರಶ್ನೆ ಮಾಡ್ತಾರಾ? ಇಲ್ಲ, ಇವ್ರ ಬಾಯಿಂದ ತುಟಿಕ್ ಪಿಟಿಕ್ ಅಂತ ಒಂದೇ ಒಂದು ಪದ ಬರೋದಿಲ್ಲ. ಹಾಗಂತ ಹೇಳಿ ನಾನೀಗ ಹಜ್ ಯಾತ್ರೆಯನ್ನ ಏನೋ ಅಗೌರವ ತೋರ್ತಾ ಇದ್ದೇನೆ, ಇನ್ನೊಂದೇನೋ ಮಾಡ್ತಾ ಇದ್ದೇನೆ ಅಂತಲ್ಲ. ನಮಗೆ ಇನ್ನೊಂದು ಧರ್ಮವನ್ನು ಅಥವಾ ಇನ್ನೊಬ್ಬರ ನಂಬಿಕೆಯನ್ನು, ಇನ್ನೊಬ್ಬರ ಭಾವವನ್ನು ಪ್ರಶ್ನೆ ಮಾಡುವಂತ ಯಾವುದೇ ಹಕ್ಕು ಕೂಡ ಇಲ್ಲ. ಆದ್ರೆ ನಾನಿಲ್ಲಿ Mallikarjuna Kharge ಅವರ ವಿಚಾರದಲ್ಲಿ ಹೇಳ್ತಾ ಇರೋದು, ಈ ವ್ಯಾಟಿಕನ್ ಸಿಟಿಗೆ ಹೋಗ್ತಾರಲ್ಲ ಕ್ರಿಶ್ಚಿಯನ್ ಧರ್ಮದವರು, ಅವ್ರನ್ನ ಹಾಗಾದ್ರೆ Mallikarjuna Kharge ಪ್ರಶ್ನೆ ಮಾಡ್ತಾರಾ? ಹಜ್ ಯಾತ್ರೆಗೆ ಹೋಗೋದ್ರಿಂದ ಬಡತನ ನಿವಾರಣೆ ಆಗುತ್ತಾ? ಹಜ್ ಯಾತ್ರೆಗೆ ಹೋಗೋದ್ರಿಂದ ಹೊಟ್ಟೆ ತುಂಬಿ ಬಿಡುತ್ತಾ? ವ್ಯಾಟಿಕನ್ ಸಿಟಿಗೆ ಹೋಗೋದ್ರಿಂದ ಬಡತನ ನಿವಾರಣೆ ಆಗುತ್ತಾ? ವ್ಯಾಟಿಕನ್ ಸಿಟಿಗೆ ಹೋಗೋದ್ರಿಂದ ನಮ್ಮ ಹೊಟ್ಟೆ ತುಂಬಿ ಬಿಡುತ್ತಾ? ಈ ರೀತಿಯಾಗಿ ಪ್ರಶ್ನೆ ಮಾಡುವಂತ ಧೈರ್ಯ Mallikarjuna Kharge ಅವರಿಗೆ ಇದೆಯಾ? ಇಲ್ಲ, ಸಾಧ್ಯವೇ ಇಲ್ಲ. ಈ ರೀತಿಯಾಗಿ ಪ್ರಶ್ನೆ ಮಾಡೋದಿಲ್ಲ. ಕೇವಲ ಆರಾಮಾಗಿ ಯಾವುದೋ ಒಂದು ಧರ್ಮವನ್ನ ಓಲೈಸಬೇಕು ಎನ್ನುವ ಕಾರಣಕ್ಕಾಗಿ ಇನ್ನೊಂದು ಧರ್ಮದ ನಂಬಿಕೆಯನ್ನ, ಇನ್ನೊಂದು ಧರ್ಮದ ಭಕ್ತಿಯನ್ನ ಆರಾಮಾಗಿ ಪ್ರಶ್ನೆ ಮಾಡಿಬಿಡ್ತಾರೆ ಅಥವಾ ಅವರ ನಂಬಿಕೆಯನ್ನ ಘಾಸಿಗೊಳಿಸುವಂತ ಕೆಲಸವನ್ನ ಮಾಡ್ಬಿಡ್ತಾರೆ. ಯಾವಾಗ ಇವರೆಲ್ಲರೂ ಕೂಡ ಬದಲಾಗ್ತಾರೋ ಅರ್ಥ ಆಗೋದಿಲ್ಲ. ಜಾತ್ಯತೀತ ರಾಷ್ಟ್ರ, ಜಾತ್ಯತೀತ ಭಾವ ಅಂದ್ರೆ ಇವರೆಲ್ಲರೂ ಹೇಗೆ ಅರ್ಥ ಮಾಡ್ಕೊಂಡು ಬಿಟ್ಟಿದ್ದಾರೆ ಅಂದ್ರೆ, ಒಂದು ಧರ್ಮವನ್ನ ನಿಂದಿಸೋದು, ಇನ್ನೊಂದು ಧರ್ಮವನ್ನ ಗೌರವಿಸೋದು, ಈ ರೀತಿಯಲ್ಲಿ ಅರ್ಥ ಮಾಡ್ಕೊಂಡು ಹಾಗೆ ಕಾಣಿಸ್ತಾ ಇದೆ. ಜಾತ್ಯತೀತ ಭಾವ ಅಂದ್ರೆ ಹಾಗಲ್ಲ. ಪ್ರತಿ ಧರ್ಮವನ್ನು ಗೌರವಿಸೋಣ, ಪ್ರತಿಯೊಬ್ಬರ ನಂಬಿಕೆಯನ್ನು ಕೂಡ ನಾವು ಗೌರವಿಸೋಣ, ಪ್ರತಿಯೊಬ್ಬರ ನಂಬಿಕೆಯನ್ನು ಕೂಡ ನಾವು ಪ್ರೀತಿಯಿಂದ ಕಾಣೋಣ. ಅದನ್ನು ಘಾಸಿಗೊಳಿಸುವಂತ ಕೆಲಸ, ಅದನ್ನು ಪ್ರಶ್ನೆ ಮಾಡುವಂತ ಕೆಲಸ ಯಾರಿಗೂ ಬೇಡ. ಈಗ ಮಹಾಕುಂಭಮೇಳ, ಮಹಾಕುಂಭಮೇಳಕ್ಕೆ ನಾನು ಹೋಗಿಲ್ಲ ಅನ್ನೋ ಕಾರಣಕ್ಕೆ ನೀನು ಯಾಕೆ ಹೋಗಿಲ್ಲ ಅಂತ ಪ್ರಶ್ನೆ ಮಾಡುವಂತಹ ಹಕ್ಕು ಯಾರಿಗೂ ಇಲ್ಲ.
ಮಹಾಕುಂಭ ಮೇಳಕ್ಕೆ ಹೋಗಿ ನಾನು ಮಿಂದೆದ್ದು ಬರ್ತೀನಿ ಅಂದಾಗ ಯಾಕಲ್ಲಿ ಹೋಗಿ ಮಿಂದೆದ್ದು ಬಂದೆ ಅಂತ ಅದನ್ನು ಪ್ರಶ್ನೆ ಮಾಡೋದಕ್ಕೆ ಯಾರಿಗೂ ಕೂಡ ಸಾಧ್ಯ ಇಲ್ಲ. ಅದು ನಮಗೆ ಬಿಟ್ಟಂತ ವಿಚಾರ, ವೈಯಕ್ತಿಕ ಆಯ್ಕೆ, ವೈಯಕ್ತಿಕವಾದಂಥ ಹಕ್ಕು, ವೈಯಕ್ತಿಕವಾದಂಥ ನಂಬಿಕೆ, ವೈಯಕ್ತಿಕವಾದಂಥ ಭಾವ. ಇದನ್ನ ಇನ್ಯಾರೋ ಘಾಸಿಗೊಳಿಸೋದಿಕ್ಕೆ ಹೋಗಬಾರದು. ಯಾಕಂದ್ರೆ ಕೋಟ್ಯಾಂತರ ಜನ ಅಲ್ಲಿಗೆ ಹೋಗ್ತಿದ್ದಾರೆ, ಮಿಂದೆದ್ದು ಬರ್ತಿದ್ದಾರೆ ಅಂದ್ರೆ ಸುಮ್ ಸುಮ್ನೆ ಹೋಗೋದಿಲ್ಲ. ಅವರವರ ನಂಬಿಕೆ, ಅವರವರಿಗೆ ಒಂದು ಅವರವರ ಭಕ್ತಿ ಅದು. ಅವರಿಗಲ್ಲೇನೋ ಖುಷಿ ಸಿಗತ್ತೆ, ಅಥವಾ ಅವರಿಗಲ್ಲೇನೋ ನಮಗಲ್ಲಿ ಮಿಂದೆದ್ದು ಬಂದ್ರೆ ನಮ್ಮ ಪಾಪ ಕಳೆಯುತ್ತೆ ಅನ್ನುವಂಥ ಭಾವವು ಇನ್ನೊಂದೇನೋ ಬರುತ್ತೆ ಅವರಿಗೆ. ಅದು ನಾನೆಲ್ಲೋ ಕೂತ್ಕೊಂಡು ಪ್ರಶ್ನೆ ಮಾಡ್ತೀನಿ ಅನ್ನೋದು ಸಾಧ್ಯ ಆಗೋದಿಲ್ಲ. ಅದು ಯಾರೋ ಜನಸಾಮಾನ್ಯರು ಇನ್ಯಾರೋ ಹಾದಿ ಬೀದಿಲಿ ಹೋಗೋರು ಪ್ರಶ್ನೆ ಮಾಡಿದಾಗ ಅದೊಂದು ರೀತಿಲಿ ಬೇರೆ. ಒಂದು ಪಕ್ಷದ ಮುಖ್ಯಸ್ಥನಾಗಿ, ಸುದೀರ್ಘ ಅವಧಿಯವರೆಗೆ ಶಾಸಕನಾಗಿ, ಸುದೀರ್ಘ ಅವಧಿಯವರೆಗೆ ಸಂಸದನಾಗಿ, ಲೋಕಸಭೆಯಲ್ಲಿ ಪ್ರಮುಖ ಸ್ಥಾನವನ್ನು ವಹಿಸಿ, ರಾಜ್ಯಸಭೆಯಲ್ಲಿ ಪ್ರಮುಖ ಸ್ಥಾನವನ್ನು ವಹಿಸಿ, ಹೆಚ್ಚು ಕಡಿಮೆ ಪ್ರಧಾನಿ ಕ್ಯಾಂಡಿಡೇಟ್ ಹೊರಗೆ ಹೋದಂತ Mallikarjuna Kharge ಅದು ಯಾಕೆ ಈ ಮನಸ್ಥಿತಿ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಅಥವಾ ಅವರ ಮನಸ್ಥಿತಿಯೋ ಅಥವಾ ಯಾರನ್ನೊಬ್ಬರನ್ನು ಮೆಚ್ಚಿಸ್ಲೇಬೇಕು, ಓಲೈಸ್ಲೇಬೇಕು, ಆ ವೋಟ್ ಬ್ಯಾಂಕ್ ಅನ್ನ ಪಡಿಲೇಬೇಕು ಎನ್ನುವಂಥ ಉದ್ದೇಶದ ಕಾರಣಕ್ಕಾಗಿ ಹೀಗೆ ಮಾಡ್ತಿದ್ದಾರೋ ಏನೋ ಗೊತ್ತಿಲ್ಲ. ಒಟ್ಟಾರೆ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಬೇಕಿತ್ತು. ಯಾಕೆ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದೆ ಅಂದ್ರೆ, ನಾನು ಎಲ್ರಿಗೂ ಹೇಳೋದದೇ, ನೀವು ಯಾವ ಪಕ್ಷದವ್ರು ಬೇಕಾದ್ರೂ ಆಗಿರಿ, ಯಾರ ಅಭಿಮಾನಿ ಬೇಕಾದ್ರೂ ಆಗಿರಿ, ಅವ್ರೇನಾದ್ರೂ ಮಾಡಿದಾಗ ಪ್ರತಿಯೊಂದನ್ನು ಕೂಡ ನಾವು ಪ್ರಶ್ನೆ ಮಾಡ್ಲೇಬೇಕಾಗತ್ತೆ. ಇಲ್ಲ ಎಲ್ಲದಕ್ಕೂ ಕೂಡ ನಾವು ಅವ್ರೇನಾದ್ರು ಜೈ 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 ಅಂತಿದೀವಿ ಅಂದ್ರೆ ಗೊತ್ತಲ್ಲ ದೇಶದ ಸ್ಥಿತಿ ಎಲ್ಲಿಗೆ ಹೋಗಿ ತಲುಪುತ್ತೆ ಅಂತ ಹೇಳಿ. ಒಟ್ಟಾರೆಯಾಗಿ DK shivakumar ಮಾತ್ರ ಇದೀಗ Mallikarjuna Kharge ಅವರಿಗೆ ಸರಿಯಾದಂತ ತಿರುಗೇಟನ್ನ ಕೊಟ್ಟಿದ್ದಾರೆ. Mallikarjuna Kharge ಇದಕ್ಕೆ ಯಾವ ರೀತಿಯಾಗಿ ಪ್ರತಿಕ್ರಿಯೆಯನ್ನ ಕೊಡ್ತಾರೆ, Mallikarjuna Kharge ಅವರ ಉತ್ತರ ಹೇಗಿರುತ್ತೆ ಕಾದು ನೋಡ್ಬೇಕಾಗಿದೆ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.